ದೃಷ್ಟಿಕಾಯಿ ಹೊಡಿತಾ ಇದ್ರಲ್ಲ, ಅದ್ರ ವಿಶೇಷತೆ ಏನು ಸರ್?
ಸರ್, ದೃಷ್ಟಿಕಾಯಿ ಹೊಡೆಯೋದು ಯಾವುದೇ ಥರ ಹಣಕಾಸು ವಿಚಾರದಲ್ಲಿ, ಇಲ್ಲ ಮನೆ ಕಟ್ಟಿರ್ತಾರೆ, ಒಂದು ವ್ಯವಹಾರ ಮಾಡಿರ್ತಾರೆ, ಒಂದು ಗಾಡಿ ತಗೊಂಡಿರ್ತಾರೆ, ಒಂದು ಕಾರ್ ತಗೊಂಡಿರ್ತಾರೆ, ಏನೇ ತಗೊಂಡಿದ್ರು ಇವೆಲ್ಲ ದೃಷ್ಟಿ ಆಗುತ್ತೆ. ಆ ದೃಷ್ಟಿ ಆಗೋದು ಅಂದರೆ ಬೇರೆಯವ್ರ ಕಣ್ಣು, ಓ ಇವ್ನು ತಗೊಂಡಿದ್ದಾನೆ, ಓ ಹಂಗವನೇ ಹಿಂಗವನೇ, ಆ ಥರ ಆ ದೃಷ್ಟಿ ಇರೋದ್ರಿಂದ ಅದು ದೃಷ್ಟಿಕಾಯಿ ಹೊಡೆದ್ರೆ ಅವೆಲ್ಲ ಕಮ್ಮಿ ಆಯ್ತವೆ. ಮತ್ತು ಅದು ಅಲ್ಲಿ ಇಲ್ಲಿ ಮಾಟ ಕೂಟ್ಲ ಮಾಡಿ ಹಾಕಿರ್ತಾವೆ, ಅದು ರತ್ನೀರು ಗಿತ್ನೀರು ಅದು ಇದು ಹಾಕಿರ್ತಾರೆ. ಹಾಕಿರೋ ಜಾಗದಲ್ಲಿ ಏನಾದ್ರು ದಾಟಿ ಬಂದಂಥ ಅವ್ರಿಗೆ ಗೊತ್ತಿಲ್ಲದೇ ದಾಟಿರ್ತಾರೆ. ಅಂಥವೆಲ್ಲ ಬಂದು ಇಲ್ಲಿ ದೃಷ್ಟಿಕಾಯಿ ಹೊಡೆದ್ರೆ ಅದು ಖಂಡಿತ ಅದು ಕ್ಲಿಯರ್ ಆಗುತ್ತೆ, ದೃಷ್ಟಿ ಎಲ್ಲ ಕ್ಲಿಯರ್ ಆಗುತ್ತೆ. ಮನೆಗಾಗಲಿ, ಅವ್ರಿಗಾಗಲಿ, ಮತ್ತು ಅವ್ರ ವೆಹಿಕಲ್ಗಳಿಗಾಗಲಿ, ಮಕ್ಳುಗಳಿಗಾಗಲಿ. ಮಕ್ಳುಗಳಿಗಂತೂ ಭಾರಿ ದೃಷ್ಟಿಕಾಯಿ ಅಂದರೆ ಭಾರಿ ಇದು ಒಳ್ಳೆಯದು. ಯಾಕೆಂದರೆ ಮತ್ತೆ ಮತ್ತೆ ಅವ್ರಿಗೆ ಹೊಡಿಸ್ತಾನೆ ಇರಬೇಕು. 2 ತಿಂಗಳು 3 ತಿಂಗಳಿಗೆ ಮಕ್ಳಿಗೆ ಹೊಡಿಸ್ತಾನೆ ಇರಬೇಕು. ಯಾಕೆಂದರೆ ಮಕ್ಕಳಿಗೆ ಜಾಸ್ತಿ ದೃಷ್ಟಿ ಆಗೋದು.
ಈ ಕಡೆ ಪಾಪ, ಇಲ್ಲೇ ನಿಂತ್ಕೊ ಈ ಕಡೆ.